Hello friends, welcome to JAI DESIGNER. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ದಿನ ನೋಡೋಣ 30'x40' ಅಂದರೆ ಅಗಲಕ್ಕೆ 30, ಉದ್ದಕ್ಕೆ 40 ಪ್ಲಾಟ್ ಸ್ನೇಹಿತರೆ. ಇದು ಸೌತ್ ಫೇಸಿಂಗ್ ಆಗಿದೆ. ಇದಕ್ಕೆ ನಾವು ಕನ್ವರ್ಟ್ ಮಾಡಿ ಮೇನ್ ಡೋರ್ನ ಎಂಟ್ರೆನ್ಸಿಗೆ ಈಸ್ಟ್ ಫೇಸಿಂಗಿಗೆ ಕೊಟ್ಟಿದ್ದೀವಿ. ಅಂದರೆ ಪೂರ್ವಕ್ಕೆ ಮುಖ ಮಾಡಿ ನಾವು ಇದು ಎಂಟ್ರೆನ್ಸ್ ಮಾಡಿದ್ದೀವಿ. ಅಂದರೆ ಸೌತ್ ಫೇಸಿಂಗ್ ಪ್ಲಾಟ್ ಇರೋದು ನಾವು ಎಂಟ್ರೆನ್ಸ್ ಪೂರ್ವಕ್ಕೆ ಮುಖ ಮಾಡಿರುವಂಥ ಒಂದು ಮನೆ ಮಾಡಿದ್ದೀವಿ ಸ್ನೇಹಿತರೆ. ಇದರಲ್ಲಿ ನಿಮಗೆ 2 BHK ಮನೆ ಸಿಗುತ್ತೆ, ಹಾಗೆ ನಿಮಗೆ ಲಿವಿಂಗ್ ವಿತ್ ಡೈನಿಂಗ್ ಕೂಡ ಸಿಗುತ್ತೆ, ಪೂಜಾ ರೂಮ್ ಕೂಡ ಸಪ್ರೇಟಾಗಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್, ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ಯೂಸ್ಫುಲ್ ಅಂತ ಒಂದು ಪ್ಲ್ಯಾನ್ ಸಿಗುತ್ತೆ. ಅದು ಸೌತ್ ಫೇಸ್ ಇದೆ, ಅದು ನಿಮಗೆ ಸಿಗೋದು ಎಂಟ್ರೆನ್ಸ್ ಈಸ್ಟ್ ಫೇಸಿಗೆ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದು ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್. ನೀವು ಗೇಟ್ ಎಂಟ್ರಿ ಮಾಡಿ ಒಳಗಡೆ ಬಂದರೆ ನೀವು ಒಂದು ಒಳ್ಳೆಯ ಅಂತ ಒಂದು ಕಾರ್ ಪಾರ್ಕಿಂಗಲ್ಲಿ ಬಂದಿರ್ತೀರ. ಕಾರ್ ಪಾರ್ಕಿಂಗ್ ಸೈಜ್ ಬಂದುಬಿಟ್ಟು 6 ಫೀಟ್ 2 ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 16 ಫೀಟ್ 2 ಇಂಚ್ ಸಿಗ್ತಾ ಇದೆ. ಇದು ನೋಡಿ ಸ್ನೇಹಿತರೆ, ಇದು ನಾರ್ತ್ ಸೌತ್ ಈಸ್ಟ್ ಮಾಡಿದಂಥ ಪ್ಲ್ಯಾನ್ ಸ್ನೇಹಿತರೆ. ಇದು ಯಾಕಂದರೆ ಸೌತಿಗೆ ಪ್ಲಾಟ್ ಇದೆ, ಇದಕ್ಕೆ ಈಸ್ಟಿಗೆ ನಾವು ಕನ್ವರ್ಟ್ ಮಾಡಿದ್ದಕ್ಕೆ ನಿಮಗೆ ಸ್ಮಾಲ್ ಒಂದೊಂದು ಕಾರ್ ಪಾರ್ಕಿಂಗ್ ಕೂಡ ಇಲ್ಲಿ ಸಿಗುತ್ತೆ. ಅದು ಟೋಟಲಾಗಿ ವಾಸ್ತು ಪ್ರಕಾರ ಪ್ಲ್ಯಾನ್ ಮಾಡಿದ್ವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 6 ಫೀಟ್ 2 ಇಂಚ್ ನಿಮಗೆ ಅಗಲಕ್ಕೆ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ 16 ಫೀಟ್ 2 ಇಂಚ್ ಸಿಗ್ತಾ ಇದೆ. ಅಂದರೆ ನೀವು ಒಂದು ಆರಾಮಾಗಿ ಒಂದು ಕಾರ ಆರಾಮಾಗಿ ಇಲ್ಲಿ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ಸ್ಟೇರ್ಕೇಸ್ ಕೂಡ ನಿಮಗೆ ನೋಡಿ, ಇಲ್ಲಿ ಸೌತ್ಕಿನ ಸ್ಟೇರ್ಕೇಸ್ ಕೂಡ ನಾವು ಕೊಟ್ಟಿದ್ದೀವಿ. ಇದು 5 ಫೀಟ್ 9 ಇಂಚ್ ನಾವು ಇಲ್ಲಿ ಬಿಟ್ಟಿದ್ದೀವಿ ಮ್ಯಾಗಡೆ ಹೋಗೋಕ್ಕೆ ಟೆರೇಸ್ಗೆ. ಹಾಗೆ ನೀವು ಗೇಟಿಂದ ಒಳಗಡೆ ಮತ್ತು ಪಾರ್ಕಿಂಗ್ ಬಿಡ್ತಾರೆ, ಪಾರ್ಕಿಂಗ್ ಎಂಟ್ರೆನ್ಸ್ ಕೊಟ್ಟಿದ್ದೀವಿ. ಅದು ಮುಂದೆ ನೀವು ಸ್ಟೆಪ್ ಹತ್ತಿ ಮ್ಯಾಗ ಬಂದರೆ ನೀವೊಂದು ಸ್ಮಾಲ್ ಒಂದು ವರಂಡಾಗಿ ಬಂದು ನಿಂತ್ಕೊಂತೀರ. ಇದು ವರಂಡ ಸೈಜ್ ಬಂದುಬಿಟ್ಟು 3 ಫೀಟ್ 2 ಇಂಚ್ ಅಗಲ ಸಿಗ್ತಾ ಇದ್ದರೆ 9 ಫೀಟ್ನಾಗಿ ನಿಮ್ಗೆ ಉದ್ದಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಯಾಕಂದರೆ ಇದು 3 ಫೀಟ್ ನಾವು ಸೆಟ್ ಬ್ಯಾಕ್ ಸಲುವಾಗಿ ಬಿಟ್ಟಿರೋದು. ಹಾಗೆ ನೀವು ಸೆಟ್ ಬ್ಯಾಕ್ ನೋಡಿ ಸ್ನೇಹಿತರೆ, ಇಲ್ಲೇ ನಿಮಗೊಂದು ಮೇನ್ ಎಂಟ್ರಿ ಕೂಡ ಮನೆಗೆ ಹೋಗೋಕ್ಕೆ ಒಂದು ಮೇನ್ ಎಂಟ್ರಿ ಕೂಡ ಇಲ್ಲಿ ಕಾಣ್ಬೋದು. ನೀವು ಮೇನ್ ಎಂಟ್ರಿ ಒಳಗಡೆ ಬಂದರೆ ನೀವು ಒಂದು ಒಳ್ಳೆಯಂಥ ಲಿವಿಂಗ್ ವಿತ್ ಡೈನಿಂಗಲ್ಲಿ ಬಂದು ನಿಂತ್ಕೊತೀರ. ಇಲ್ಲಿ ನೋಡಿ ಸ್ನೇಹಿತರೆ, ಮನೆ ಲಿವಿಂಗ್ ವಿತ್ ಡೈನಿಂಗ್ ಕೂಡ ಇಲ್ಲೇ ನೀವು ಕಾಣ್ಬೋದು. ಇದು ಸೈಜ್ ಬಂದು 11 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮ್ಗೆ 18 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ನಿಮಗೆ ಡೈನಿಂಗ್ ವಿತ್ ಲಿವಿಂಗ್ ಕೂಡ ಇಲ್ಲಿ ಸಿಗುತ್ತೆ. ಹಾಗೆಯೇ ಸ್ನೇಹಿತರೆ, ಲಿವಿಂಗಿಂದ ಮುಂದ್ಗಡೆ ನೋಡಿದರೆ ಒಂದು ಡೋರ್ ಕಾಣುತ್ತೆ, ಅದು ಕಿಚನ್ ವಿತ್ ಪೂಜಾ ರೂಮ್ ಹೋಗುತ್ತೆ. ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ, ಅದು ನಿಮಗೆ ಡಬಲ್ ಬೆಡ್ರೂಮ್ಗೆ ಹೋಗೋಕ್ಕೆ ದಾರಿ ಇದೆ. ನಾವು ಮೊದಲು ಕಿಚನ್ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಲಿವಿಂಗಲ್ಲಿ ಮುಂದ್ಗಡೆನೇ ಒಂದು ಡೋರ್ ಇದೆ, ಅದು ಕಿಚನ್ಗೆ. ಕಿಚನ್ ಮುಂಚೆ ನಿಮಗೊಂದು ಪೂಜಾ ರೂಮ್ ಕೂಡ ಸಪ್ರೇಟಾಗಿ ಇಲ್ಲಿ ಕಾಣ್ಬೋದು. ಕಿಚನ್ ಒಳಗಡೆ ನಿಮಗೊಂದು ಪೂಜಾ ರೂಮ್ ಕೂಡ ಸಪ್ರೇಟಾಗಿ ಕೊಟ್ಟಿದ್ದೀವಿ. ಇದರ ಸೈಜ್ ಬಂದ್ಬಿಟ್ಟು 4 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಇಲ್ಲ 4 ಫೀಟ್ ನಿಮ್ಗೆ ಉದ್ದಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ 3 ಫೀಟ್ ಸಿಗ್ತಾ ಇದೆ. ಒಂದು ಸ್ಮಾಲ್ ಆದರೂ ಒಂದು ಚಿಕ್ಕದಾದ ಒಂದು ಚೌಕದಂಥ ಒಂದು ಪೂಜಾ ರೂಮ್ ಕೂಡ ಇಲ್ಲಿ ಸಿಗ್ತದೆ. ಈ ಪ್ಲ್ಯಾನಲ್ಲಿ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಪೂಜಾ ರೂಮ್ದು ಹೊರಗಡೆ ಬಂದರೆ ಮತ್ತು ಕಿಚನ್ ಬರ್ತಾರೆ ಸೈಜ್. ಕಿಚನ್ ಸೈಜ್ ಬಂದುಬಿಟ್ಟು 8 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ 11 ಫೀಟ್ 10 ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದ ಒಂದು ಕಿಚನ್ ಕೂಡ ಇಲ್ಲಿ ನೀವು ಕಾಣ್ಬೋದು. ಕಿಚನ್ದ ಹೊರಗೆ ಬಂದರೆ ಮತ್ತು ನೀವು ಲಿವಿಂಗ್ ಬರ್ತೀರ. ಲಿವಿಂಗ್ ಬಾಜುನೇ ಒಂದು ನಿಮಗೆ ಪ್ಯಾಸೇಜ್ ಕಾಣುತ್ತೆ. ಅದು ನೀವು ಎಂಟ್ರಿ ಮಾಡಿಕೊಳ್ಳಿ, ನೀವು ಬಂದು ನಿಂದಿರ್ತೀರ ಪ್ಯಾಸೇಜಲ್ಲಿ. ಒಂದು ಹೋಗೋದು ಮಾಸ್ಟರ್ ಬೆಡ್ರೂಮ್ಗೆ, ಇನ್ನೊಂದು ಹೋಗೋದು ಕಾಮನ್ ಬೆಡ್ರೂಮ್ಗೆ. ಮೊದಲು ಮಾಸ್ಟರ್ ಬೆಡ್ರೂಮ್ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಮನೆಯ ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮ್ entry ಮಾಡ್ಕೊಂಡು ಒಳ್ಳೆಯಂಥ ಒಂದು ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತಾರೆ. ಇದೇ ಸೈಜ್ ಒಂದು 11 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 9.5 ಫೀಟ್ ಸಿಗ್ತಾ ಇದೆ. ಅದು ತುಂಬಾ ಒಳ್ಳೆಯ ಒಂದು ಇಲ್ಲಿ ಮಾಸ್ಟರ್ ರೂಮ್ ಕೂಡ ಕಾಣ್ಬೋದು. ಇದರಲ್ಲಿ ನಿಮ್ಗೆ king size bedroom, wardrobes, cupboard ಪ್ರತಿಯೊಂದು ನಿಮ್ಮದೇ ಫರ್ನಿಚರ್ ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ, ಅದು ನೀವು ಅಲ್ಲಿ ಫುಲ್ಫಿಲ್ ಮಾಡ್ಕೋಬೋದು. ಹಾಗೆ ಅಟ್ಯಾಚ್ ಬಾತ್ರೂಮ್ ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಡೋರ್. ಇದು ಸೈಜ್ ಬಂದು 7 ಫೀಟ್ 8 ಇಂಚಿನ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 4 ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ತುಂಬಾ ಒಳ್ಳೆಯದಂಥ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ನೀವು ಕಾಣ್ಬೋದು. ಅಟ್ಯಾಚ್ ಒಂದು ಹೊರಗಡೆ ಬಂದರೆ ಮತ್ತು ನೀವು ಮಾಸ್ಟರ್ ಬೆಡ್ರೂಮ್ ಬರ್ತೀರ, ಮಾಸ್ಟರ್ ಬಂದು ಹೊರಗೆ ಬಂದು ಪ್ಯಾಸೇಜ್ ಬರ್ತೀರ, ಪ್ಯಾಸೇಜಿಂದ ಸ್ವಲ್ಪ ಮುಂದ್ಗಡೆ ಬಂದರೆ ಇನ್ನೊಂದು ನಿಮಗೆ ಡೋರ್ ಕಾಣುತ್ತೆ, ಅದೇ common bedroom. Common bedroom door ಹೋಗೋ ಮುಂಚೆ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ, ಅದೇ ಬಂದುಬಿಟ್ಟು ಒಂದು ಯುಟಿಲಿಟಿಗೆ ಹೋಗುತ್ತೆ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ಗೆ ಹೋಗುತ್ತೆ ಸ್ನೇಹಿತರೆ. ಹೋಗೋ ಮುಂದೆ ನಾವು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ನೋಡ್ಕೊಂಡು ಬರೋಣ. 6 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಮಗೆ 3 ಫೀಟ್ 9 ಇಂಚ್ ಸಿಗ್ತಾ ಇದೆ. ಒಂದು ಒಳ್ಳೆಯದಂಥ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಕಾಣ್ಬೋದು. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಮುಂದ್ಗಡೆ ನೋಡಿ ಪ್ಯಾಸೇಜ್ ಒಂದು ಇಲ್ಲಿ ಒಂದು ಸೈಡ್ ಒಂದು ನೀವು ಸಿಂಕ್ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ. ಹಾಗೆ ನೀವು ಪ್ಯಾಸೇಜಿಂದ ಹೊರಗಡೆ ಬಂದರೆ ನೀವು ಒಂದು ಯುಟಿಲಿಟಿಗೆ ಬಂದು ನಿಲ್ತೀರ ಸ್ನೇಹಿತರೆ. ಇದು ಮನೆಯ ಸೆಟಪ್ ಬ್ಯಾಗ್ ಏನು ಬಿಡ್ತೀವಿ ಸ್ನೇಹಿತರೆ, ನಾವು ಹಿಂದ್ಗಡೆ ಅಲ್ಲಿ ನಾವು ಯುಟಿಲಿಟಿ ಬಿಟ್ಟಿದ್ದೀವಿ 3 ಫೀಟು. ಹಾಗೆ ನೀವು ನೋಡಿರಿ, ಪ್ಯಾಸೇಜಿಂದ ಮತ್ತೆ ಕಡೆ ಮುಂದೆ ಬರ್ತೀರ, ಮುಂದೆ ಬಂದರೆ ನೀವು ಕಾಮನ್ ಬೆಡ್ರೂಮ್ಗೆ ಹೋಗೋ ನಿಮಗೆ ಡೋರ್ ಕಾಣುತ್ತೆ, ಅದೇ ಒಳಗೆ ಬಂದರೆ ಒಂದು ಒಳ್ಳೆಯದಾದ ಕಾಮನ್ ಬೆಡ್ರೂಮ್ ಕೂಡ ಇಲ್ಲಿ ಬಂದು ನಿಂತ್ಕೊಂತೀರ. ಇದು ಸೈಜ್ ಬಂದ್ಬಿಟ್ಟು ಒಂದು 11 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 9 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದಾದ ಒಂದು ಕಾಮನ್ ಬೆಡ್ರೂಮ್ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ. ಇದರಲ್ಲೂ ಕೂಡ ನೀವು ಆರಾಮಾಗಿ king size bed, wardrobe, cupboards ಪ್ರತಿಯೊಂದು ಏನು ನಿಮ್ಮ ಫರ್ನಿಚರ್ ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ, ಅದು ನೀವು ಆರಾಮಾಗಿ ಇಲ್ಲಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು 30x40ಯಲ್ಲಿ ಸೌತ್ ಈಸ್ಟ್ ಅನ್ನೋ ಪ್ಲಾಟಲ್ಲಿ ಸೌತ್ ಈಸ್ಟ್ ನಿಮಗೆ ಪ್ಲ್ಯಾನ್ ಮಾಡಿ ಕೊಟ್ಟಿದ್ದೀವಿ. ಇದು ಸೆಟ್ ಬ್ಯಾಕ್ ಕೂಡ ನಾನು ತಿಳಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಸೌತ್ ಫೇಸಿಗೆ ನಿಮಗೆ 5 ಫೀಟ್ 9 ಇಂಚ್ ಬಿಟ್ಟಿದ್ದೀವಿ. ಹಾಗೆ ಮನೆಯ ಇಷ್ಟಿಗೆ ಅಂದರೆ ನಾವು ಮೇನ್ ಡೋರ್ ಏನು ಮಾಡಿದ್ದೀವಿ ಸ್ನೇಹಿತರೆ, ಅಲ್ಲಿ ನಿಮಗೆ 3 ಫೀಟ್ 2 ಇಂಚ್ ಬಿಟ್ಟಿದ್ದೀವಿ. ಹಾಗೆ ನಿಮಗೆ ನಾರ್ತ್ ಫೇಸಿಂಗಿಗೆ 2 ಫೀಟ್ 6 ಇಂಚ್ ಬಿಟ್ಟಿದ್ದೀವಿ ಸ್ನೇಹಿತರೆ.
ಹಾಗೆ ಮನೆಯ ಅಂದರೆ ನಿಮಗೆ ವೆಸ್ಟ್ ಫೇಸಿಂಗಿಗೆ ಏನು ಬಿಟ್ಟಿದ್ದೀವಿ ಅಂದರೆ ನೋಡಿ ಸ್ನೇಹಿತರೆ, 3 ಫೀಟ್ ಬಿಟ್ಟಿದ್ದೀವಿ. ಅಂದರೆ ಸೆಟಪ್ ಬ್ಯಾಕ್ ಕೂಡ ನಿಮಗೆ ಸ್ವಲ್ಪ ಒಂದು ಒಳ್ಳೆಯ ಅಂತ ಸೆಟಪ್ ಬ್ಯಾಕ್ ಕೂಡ ಇಲ್ಲಿ ನಿಮಗೆ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 30'x40' south facing plot ಇದ್ದವ್ರಿಗೆ ಇದು ನಿಮ್ಮ ಫ್ರೆಂಡ್ಸ್ ಆಗಲಿ ರಿಲೇಟಿವ್ ಆಗಲಿ ಶೇರ್ ಮಾಡಿ, ಅವ್ರಿಗೂ ತುಂಬಾ ಒಳ್ಳೆಯದಾಗುತ್ತೆ ಫ್ಯೂಚರಲ್ಲಿ ಮನೆ ಕಟ್ಟೋಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗೋಸ್ಕರ ಮತ್ತು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. Thank you so much.